Hello friends, welcome to my channel. ನಾನು ನಿಮ್ಮ ಪ್ರೀತಿಯ Kavya Madhu. ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಚೆನ್ನಾಗಿದ್ರ ಅಂತ ಅನ್ಕೊಂತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಫ್ರೆಂಡ್ಸ್, ಇವತ್ತಿನ ಮಾಹಿತಿ ಏನಪ್ಪಾ ಅಂತ ಅಂದ್ರೆ, ಸರ್ಕಾರದಿಂದ ಮಹಿಳೆಯರಿಗೆ ಒಂದು ಮೂರು ಯೋಜನೆಯನ್ನ, ಹೊಸ ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ. ಅದೆಲ್ಲ ಏನು ಅಂತ ತಿಳ್ಕೊಳ್ಳೋಣ ಈ ವಿಡಿಯೋದಲ್ಲಿ. ಅದಕ್ಕಿಂತ ಮುಂಚೆ ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬನ್ನಿ, ಹಾಗಿದ್ರೆ ಏನಪ್ಪಾ ಅದು ಮೂರು ಯೋಜನೆಗಳು ಅಂತ ಅಂದ್ರೆ, ಈ ಬಾರಿ ವಿಧಾನಸಭೆ ಎಲೆಕ್ಷನ್ ಮುಗಿದ ನಂತರ ಯಾರಿಗೆ ಸರ್ಕಾರದ ಬಗ್ಗೆ ಖುಷಿ ಇದೆಯೋ ಗೊತ್ತಿಲ್ಲ, ಆದ್ರೆ ಮಹಿಳೆಯರಿಗೆ ಮಾತ್ರ ಸರ್ಕಾರದಿಂದ ಹಲವಾರು ಯೋಜನೆಗಳನ್ನ ಜಾರಿಗೆ ತರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಮಹಿಳಾ ಸಬಲೀಕರಣಕ್ಕಾಗಿ ಗೃಹಲಕ್ಷ್ಮಿ ಯೋಜನೆ ಹಾಗೂ ಉಚಿತ ಬಸ್ನಲ್ಲಿ ಪ್ರಯಾಣ ಮಾಡಬಹುದಾದ ಶಕ್ತಿ ಯೋಜನೆಯನ್ನು ಜಾರಿಗೆ ತಂದಿರುವ ರಾಜ್ಯ ಸರ್ಕಾರ ಮಹಿಳೆಯರ ಸಬಲೀಕರಣಕ್ಕೆ ಬದ್ಧವಾಗಿದೆ ಎಂಬುದನ್ನ ಮತ್ತೆ ತೋರಿಸ್ತಾ ಇದೆ. ಮೀನ್ಸ್ ಮಹಿಳೆಯರಿಗೆ ಜಾಸ್ತಿ ಪ್ರಾಮುಖ್ಯತೆಯನ್ನ ಸರ್ಕಾರದವರು ಕೊಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಹಾಗಿದ್ರೆ ಇದೀಗ ರಾಜ್ಯ ಸರ್ಕಾರ ಹೆಣ್ಣು ಮಕ್ಕಳಿಗೆ ಉಪಯೋಗ ಆಗುವಂತಹ ಮತ್ತೆ ಕೆಲವು ಪ್ರಮುಖ ವಿಚಾರಗಳನ್ನ ಪ್ರಸ್ತುತಪಡಿಸ್ತಿದೆ. ಅದು ಅವುಗಳಲ್ಲಿ ಮಹಿಳೆಯರು ಸ್ವಂತ ಉದ್ಯಮ ಆರಂಭಿಸುವುದರಿಂದ ಹಿಡಿದು ಸ್ವಾವಲಂಬಿ ಜೀವನ ನಡೆಸುವವರಿಗೆ ಸಹಾಯಕವಾಗುವ ಯೋಜನೆಗಳು ಕೂಡ ಸ ಸೇರ್ಕೊಂಡಿದೆ. ಅಂದ್ರೆ ಮೊದಲನೇದಾಗಿ ಬಡ್ಡಿ ರಹಿತ ಸಾಲ ಅಂತಾನೆ ಹೇಳ್ಬೋದು. ಮೀನ್ಸ್ ಮಹಿಳೆಯರು ಸ್ವಂತ ಉದ್ಯೋಗವನ್ನ ಆರಂಭ ಮಾಡಲಿ ಅಂತ ರಾಜ್ಯ ಸರ್ಕಾರದವರು ಯೋಚನೆಯನ್ನ ಮಾಡಿ ಈ ಒಂದು ಯೋಜನೆಯನ್ನ ಜಾರಿಗೆ ತಂದಿದ್ದಾರೆ ಅಂತಾನೆ ಹೇಳ್ಬೋದು. ಮೊಟ್ಟ ಮೊದಲನೇದಾಗಿ ಬಡ ಮಹಿಳೆಯರು ಸ್ವಂತ ಉದ್ಯಮ ಆರಂಭಿಸುವುದಕ್ಕಾಗಿ ಸಿದ್ದರಾಮಯ್ಯ ನೇತೃತ್ವದ ರಾಜ್ಯ ಸರ್ಕಾರ ಬಡ್ಡಿ ಬಡ್ಡಿ ರಹಿತ ಸಾಲವನ್ನು ನೀಡಲು ಮುಂದಾಗಿದೆ. ಇದರಿಂದಾಗಿ ಮಹಿಳೆಯರು ತಮ್ಮದೇ ಆಗಿರುವ ಸಣ್ಣ ಸ್ವಂತ ಉದ್ಯಮ ಆರಂಭಿಸಲು ಸರ್ಕಾರ ಬಂಡವಾಳ ಒದಗಿಸುತ್ತೆ. ಮೀನ್ಸ್ ಓನ್ ಬಿಸ್ನೆಸ್ ಮಾಡೋದಕ್ಕೆ ಇದೊಂದು ಚಾನ್ಸ್ ಅಂತಾನೆ ಹೇಳ್ಬೋದು. ಬಡ್ಡಿ ಇಲ್ಲದೇನೆ ಸಾಲವನ್ನ ಕೊಡ್ತಾ ಇದ್ದಾರೆ ಸಿದ್ದರಾಮಯ್ಯ ಸರ್ಕಾರದವರು. ಅದಾದ್ಮೇಲೆ ಮಾಶಾಸನ ಹೆಚ್ಚಳ, ಮೀನ್ಸ್ ಮಾಜಿ ಮಾಜಿ ದೇವದಾಸಿಯರ ಕಲ್ಯಾಣ ವಿಚಾರದಲ್ಲಿಯೂ ಗಮನ ಹರಿಸಿರುವ ರಾಜ್ಯ ಸರ್ಕಾರ ಅಂದವರಿಗೆ ಸಿಗುತ್ತಿದೆ ಸಾವಿರದ ಐನೂರು ರೂಪಾಯಿಗಳ ಮಾಶಾಸನವನ್ನ ಎರಡ್ ಸಾವಿರಗಳಿಗೆ ಹೆಚ್ಚಿಸಲು ಮುಂದಾಗಿದೆ. ಮೀನ್ಸ್ ಸಾವಿರದ ಐನೂರು ರೂಪಾಯಿ ಸಿಗ್ತಾ ಇರುವಂತಹ ಅಮೌಂಟ್ ಬಂದ್ಬಿಟ್ಟು ಇವಾಗ ಎರಡು ಸಾವಿರ ರೂಪಾಯಿ ಅಂದ್ರೆ ಐನೂರು ರೂಪಾಯಿ ಜಾಸ್ತಿ ಮಾಡಿದ್ದಾರೆ. ಹಾಗೆ ಇದರಿಂದ ಇಂದು ಆರ್ಥಿಕವಾಗಿ ಬಹಳ ಕಷ್ಟದ ಪರಿಸ್ಥಿತಿಯಲ್ಲಿ ಇರುವ ಮಾಜಿ ದೇವದಾಸಿಯರಿಗೆ ಕೂಡ ದೊಡ್ಡ ಅನುಕೂಲವೇ ಆಗಲಿದೆ. ಮೀನ್ಸ್ ದೇವದಾಸಿಯರು ಇರ್ತಾರಲ್ಲ, ಅಂತವ್ರಿಗೆ ಬಂದ್ಬಿಟ್ಟು ಐನೂರು ರೂಪಾಯಿ ಜಾಸ್ತಿ ಮಾಡ್ತಾ ಇದ್ದಾರೆ, ಅವ್ರಿಗೂ ಕೂಡ ಒಂದು ಅನುಕೂಲ ಅಂತಾನೆ ಹೇಳ್ಬೋದು. ಹಾಗೆ ಅಂಗನವಾಡಿ ಶಿಕ್ಷಕರಿ ಶಿಕ್ಷಕಿಯರಿಗೆ ಸ್ಮಾರ್ಟ್ ಫೋನ್ ಅನ್ನ ಕೊಡ್ತಾ ಇದ್ದಾರೆ. ಮೀನ್ಸ್ ಸರ್ಕಾರ ಏನಪ್ಪಾ ಸ್ಮಾರ್ಟ್ ಫೋನ್ ಫೋನ್ ಏನಕ್ಕೆ ಕೊಡ್ತಾ ಇದ್ದಾರೆ ಅಂತ ನಾನು ಹೇಳ್ತಾ ಇದ್ದೀನಿ. ಸರ್ಕಾರ ಕೈಗೊಂಡಿರುವ ಮತ್ತೊಂದು ದೊಡ್ಡ ಉಪಕ್ರಮ ಇದಾಗಿದ್ದು, ಈಗಾಗಲೇ ಮಕ್ಕಳನ್ನು ಅಂಗನವಾಡಿ ಕೇಂದ್ರದತ್ತ ಸೆಳೆಯಲು ಬೇರೆ ಬೇರೆ ಕಾರ್ಯಕ್ರಮವನ್ನ ಸರ್ಕಾರ ಜಾರಿಗೆ ತಂದಿದೆ ಅಂತಾನೆ ಹೇಳ್ಬೋದು. ಇದೀಗ ಅಂಗನವಾಡಿ ಟೀಚರ್ಗಳಿಗೆ ಸ್ಮಾರ್ಟ್ ಫೋನ್ ವಿತರಣೆ ಮಾಡುವುದರ ಮೂಲಕ ಯಾವುದೇ ಡೇಟಾವನ್ನು ಸುಲಭವಾಗಿ ಸರಿಯಾದ ರೀತಿಯಲ್ಲಿ ಸೇವ್ ಮಾಡಿ ಇಡಲು ಹಾಗೂ ಜನರಿಗೆ ಸರಿಯಾದ ಸಮಯಕ್ಕೆ ತಲುಪಿಸಲು ಸರ್ಕಾರ ಮುಂದಾಗಿದೆ. ಮೀನ್ಸ್ ಇವಾಗ ಸ್ಮಾರ್ಟ್ ಫೋನ್ ಇದ್ರೆ ಯಾವುದೇ ರೀತಿಯ ಅಡೆತಡೆಗಳಿಲ್ದೇನೆ ಎಲ್ಲ ಕೆಲಸ ಬೇಗ ಮುಗಿಸ್ಬೋದು ಅಂತ ಸರ್ಕಾರ ಇದೊಂದು ಯೋಜನೆಯನ್ನ ಜಾರಿಗೆ ತರ್ತಾ ಇದೆ ಅಂತಾನೆ ಹೇಳ್ಬೋದು.
ಗ್ರಾಮೀಣ ಭಾಗದಲ್ಲಿ ವಾಸಿಸುವ ಬಡ ಗರ್ಭಿಣಿ ಮಹಿಳೆಯರು ಹಾಗೂ ಬಾಣಂತಿಯರ ಬಗ್ಗೆ ಎಲ್ಲ ಡೇಟಾಗಳನ್ನು ಸ್ಮಾರ್ಟ್ಫೋನ್ ಮೂಲಕವೇ ಸಂಗ್ರಹಿಸಿ ಸರ್ಕಾರಕ್ಕೆ ಕೊಡಬಹುದಾಗಿದೆ. ಈ ಎಲ್ಲ ಸರ್ಕಾರದ ಯೋಜನೆಗಳು ಬಂದ್ಬಿಟ್ಟು ಮಹಿಳೆಯರಿಗೋಸ್ಕರ ಅಂತಾನೆ ಹೇಳ್ಬೋದು. ಮೀನ್ಸ್ ಬಡ್ಡಿ ರಹಿತ ಸಾಲ ಆಗಿರ್ಬೋದು, ಮಾಜಿ ದೇವದಾಸಿಯರಿಗೆ ಐನೂರು ರೂಪಾಯಿ ಇನ್ಕ್ರೀಸ್ ಮಾಡಿರೋದಾಗಿರ್ಬೋದು, ಹಾಗೆ ಅಂಗನವಾಡಿ ಶಿಕ್ಷಕಿಯರಿಗೆ ಬಂದ್ಬಿಟ್ಟು ಸ್ಮಾರ್ಟ್ ಫೋನ್ ಅನ್ನ ಒದಗಿಸೋದಾಗಿರ್ಬೋದು. ಇದೆಲ್ಲ ರಾಜ್ಯ ಸರ್ಕಾರ ಮೂರು ಯೋಜನೆಗಳನ್ನ ಮಹಿಳೆಯರ ಸಬಲೀಕರಣಕ್ಕೆ ಕೈಗೆತ್ತಿಕೊಂಡಿದೆ ಅಂತಾನೆ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಇದಿಷ್ಟೂ ಬಂದ್ಬಿಟ್ಟು ಮಹಿಳೆಯರು ಆ ಮಹಿಳೆಯರಿಗೋಸ್ಕರ ಮಾಡ್ತಾ ಇರುವಂತಹ ಒಂದು ಯೋಜನೆಗಳು. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ನೋಡ್ತಾ ಇರಿ ನನ್ನ channel. Thanks for watching. Bye bye.